ಇಂಡಿಯನ್ ಎಕಾನಮಿಗೆ ಸಂಬಂಧಪಟ್ಟಂಗೆ ಕೆಲವು ಪ್ರಮುಖ ಸಮಿತಿಗಳನ್ನ ನೋಡೋಣ. ಸಾಮಾನ್ಯವಾಗಿ ಪ್ರತಿ ಎಕ್ಸಾಮ್ ಅಲ್ಲೂ ಒಂದು ಕ್ವಶನ್ ಇದ್ದೇ ಇರುತ್ತೆ. ಸೊ ಇಲ್ಲೇನ್ ಡೀಟೇಲ್ಡ್ ಎಕ್ಸ್ಪ್ಲನೇಷನ್ ಏನ್ ಬೇಡ ಕಮಿಟಿಗೆ ಸಂಬಂಧಪಟ್ಟಂಗೆ. ಸೊ ಬೇಸಿಕ್ ಇನ್ಫಾರ್ಮೇಶನ್ ನೋಡ್ಕೊಂಡು ಹೋದ್ರೆ ಸಾಕು. ಸೊ ಇಲ್ಲಿ ಫಸ್ಟ್ ಕ್ವಶನ್, ಭಾರತದಲ್ಲಿ ಬ್ಯಾಂಕಿಂಗ್ ವಲಯದ ಸುಧಾರಣೆಗಳಿಗೆ ಸಂಬಂಧಿಸಿದಂತೆ ಮಹತ್ವದ ಶಿಫಾರಸುಗಳನ್ನ ಮಾಡಿದ ಸಮಿತಿ ಯಾವುದು? Very very important. Banking ವಲಯದ ಸುಧಾರಣೆಗಳು ಅಂದ ತಕ್ಷಣನೇ ನಿಮ್ಗೆ ಏನ್ ಜ್ಞಾಪಕ ಬರಬೇಕು? ನಮ್ಮ ನರಸಿಂಹಂ ಸಮಿತಿ. ವೆರಿ ವೆರಿ ಇಂಪಾರ್ಟೆಂಟ್, ಸಾಕಷ್ಟು ಸಲ ಕೇಳಿದ್ದಾನೆ. 1991 ಮತ್ತೆ 1998ರಲ್ಲಿ ಎರಡು ಸಲ ಈ ಸಮಿತಿನ ನೇಮಕ ಮಾಡಿದ್ದಾರೆ ಬ್ಯಾಂಕಿಂಗ್ ವಲಯದ ಸುಧಾರಣೆಗಳಿಗೆ ಸಂಬಂಧಪಟ್ಟಂಗೆ. ಸಾಮಾನ್ಯ ಕೇಳ್ತಾ ಇರ್ತಾನೆ. ನೆಕ್ಸ್ಟ್, ಭಾರತದಲ್ಲಿ ತೆರಿಗೆ ಸುಧಾರಣೆಗಳಿಗೆ ವಿಶೇಷವಾಗಿ ಸರಕು ಮತ್ತು ಸೇವಾ ತೆರಿಗೆ ಜಾರಿಗೆ ಸಂಬಂಧಿಸಿದಂತೆ ಶಿಫಾರಸು ಮಾಡಿದ ಪ್ರಮುಖ ಸಮಿತಿ. ಸೊ GST ಸಂಬಂಧಪಟ್ಟಂಗೆ ಅದನ್ನ ರೆಕಮೆಂಡ್ ಮಾಡಿದಂತ ಸಮಿತಿ ಯಾವುದು? ಸೊ ವೆರಿ ಇಂಪಾರ್ಟೆಂಟ್, ವಿಜಯ್ ಕೇಳ್ಕರ್ ಸಮಿತಿ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳ್ತಾ ಇರ್ತಾನೆ ಸಾಮಾನ್ಯವಾಗಿ. ನೆಕ್ಸ್ಟ್, ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಬಾರ್ಡ್ ಬ್ಯಾಂಕ್ ಸ್ಥಾಪನೆಗೆ ಶಿಫಾರಸು ಮಾಡಿದ ಸಮಿತಿ ಯಾವುದು? ಸೊ ಸಾಕಷ್ಟು ಎಕ್ಸಾಮ್ ಅಲ್ಲಿ ಕೇಳಿದಾನೆ. ಆನ್ಸರ್ ಶಿವರಾಮನ್ ಸಮಿತಿ. ವೆರಿ ವೆರಿ ಇಂಪಾರ್ಟೆಂಟ್, ಆಯ್ತಾ? ಸೊ ಇಲ್ಲೇನ್ ಟರ್ನು ಟ್ವಿಸ್ಟ್ ಮಾಡೋ ತರ ಕ್ವಶನ್ ಆನ್ಸರ್ಸ್ ಕೇಳಲ್ಲ, ಡೈರೆಕ್ಟ್ ಆಗಿ ಹಿಂಗೆ ಕೇಳ್ತಾನೆ, ನಬಾರ್ಡ್ ಸ್ಥಾಪನೆಗೆ ಕಾರಣವಾದಂತ ಸಮಿತಿ ಯಾವುದು ಅಂತ ಅಂದ್ಬಿಟ್ಟು. ಸೊ ಅದೇ ತರ ಭಾರತದಲ್ಲಿ ವಿಮಾ ಕ್ಷೇತ್ರದ ಸುಧಾರಣೆಗಳಿಗೆ ಮತ್ತೆ ಖಾಸಗಿ ವಲಯದ ಕಂಪನಿಗಳ ಪ್ರವೇಶಕ್ಕೆ ದಾರಿ ಮಾಡಿಕೊಟ್ಟಂತ ಸಮಿತಿ ಯಾವ್ದಪ್ಪ ಅಂತಂದ್ರೆ, ಸೊ ವಿಮಾ ಕ್ಷೇತ್ರ IRDAI, very important ಸಂಸ್ಥೆ, ಈ ರೆಗ್ಯುಲೇಷನ್ಸ್ ಎಲ್ಲ ಮಾಡೋ ಅಂಥದ್ದು ವಿಮಾ ಕ್ಷೇತ್ರದಲ್ಲಿ. ಆ ಸಂಸ್ಥೆ ಸ್ಥಾಪನೆಗೆ ಮತ್ತೆ ಕೆಲವು ವಿಮಾ ಕ್ಷೇತ್ರದಲ್ಲಿದ್ದಂತಹ ಲೂಪ್ ಹೋಲ್ಸ್ ಸರಿ ಮಾಡೋದಕ್ಕೆ ಕಾರಣವಾದಂತಹ ಪ್ರಮುಖ ಸಮಿತಿ ಯಾವ್ದಪ್ಪ ಅಂದ್ರೆ ಮಲ್ಹೋತ್ರಾ ಸಮಿತಿ. ವೆರಿ ವೆರಿ ಇಂಪಾರ್ಟೆಂಟ್, ಸಾಕಷ್ಟು ಸರಿ ಕೇಳಿದ್ದಾನೆ ಇದನ್ನು ಕೂಡ. ನೆಕ್ಸ್ಟ್, 1991ರಲ್ಲಿ ಭಾರತದ ತೆರಿಗೆ ವ್ಯವಸ್ಥೆಯನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಸುಧಾರಣೆಗಳಿಗೆ ಶಿಫಾರಸು ಮಾಡಿದ ಸಮಿತಿಯ ಅಧ್ಯಕ್ಷರು ಯಾರಪ್ಪ ಅಂದ್ರೆ, ಸೊ 1991 ಅಲ್ಲೇ ಕೆಲವು ಟ್ಯಾಕ್ಸೇಷನ್ ಎಲ್ಲ ಸಿಕ್ಕಾಪಟ್ಟೆ ಒಂಥರ ಅರ್ಥ ಆಗ್ತಿರ್ಲಿಲ್ಲ, ಅದನ್ನ ರೆಕಮೆಂಡೇಶನ್ ಮಾಡಿ ಸರಿ ಮಾಡೋದಕ್ಕೆ ಮಾಡಿದಂತ ಸಮಿತಿ ಯಾವ್ದಪ್ಪ ಅಂತಂದ್ರೆ ಯಾವುದು? ರಾಜಾ ಚೆಲ್ಲಯ್ಯ ಸಮಿತಿ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳಿದಾನೆ, ಕೇಳ್ತಾನೆ ಕೂಡ. ವೆರಿ ವೆರಿ ಇಂಪಾರ್ಟೆಂಟ್, ತೆರಿಗೆ ಸುಧಾರಣೆಗೆ ಸಂಬಂಧಪಟ್ಟಂಗೆ ಮಾಡಿದಂತ ಸಮಿತಿ ರಾಜಾ ಚೆಲ್ಲಯ್ಯ ಕಮಿಟಿ. ನೆಕ್ಸ್ಟ್, ಭಾರತದಲ್ಲಿ ಬಡತನ ರೇಖೆಯನ್ನು ಅಂದಾಜು ಮಾಡುವ ವಿಧಾನವನ್ನು ಪರಿಶೀಲಿಸಲು ರಚಿಸಲಾದ ಸಮಿತಿ ಯಾವುದು? ಇದು ಕ್ಯಾಲೋರಿ ಆಧಾರಿತ ಮಾದರಿಯಿಂದ ಹೊರಬರಲು ಸೂಚಿಸಿತು. ಸೊ ಮುಂಚೆ ಇಷ್ಟು ಕ್ಯಾಲೋರಿ ನಿಮಗೆ ಸಿಗ್ತಾ ಇದೆ ಅಂದ್ರೆ, ಊಟದಲ್ಲಿ ಕ್ಯಾಲೋರಿ ಸಿಗ್ತಿದೆ ಅಂದ್ರೆ ನೀವು ಶ್ರೀಮಂತರು, ಇಲ್ಲ ಅಂದ್ರೆ ಬಡವರು, ಈ ಕಾನ್ಸೆಪ್ಟ್ ಮೇಲೆ ಇತ್ತು. ಸೊ ಬಡತನದ ಕಮಿಟಿಗಳೆಲ್ಲ ಬರ್ತವೆ, ಅವನ್ನೆಲ್ಲ ಇನ್ನೊಂದು ಕ್ಲಾಸಲ್ಲಿ ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇಲ್ಲಿ ಬಡತನದ ರೇಖೆಯನ್ನ ಮುಂಚೆ ಇದ್ದಂತ ವ್ಯವಸ್ಥೆನ ಬದಲಾಯಿಸಿ, ಕ್ಯಾಲೋರಿ ಆಧಾರಿತವಾಗಿತ್ತಲ್ಲ ಅದನ್ನ ಬದಲಾಯಿಸಿ ನಿಮ್ಮ ಶಿಕ್ಷಣ, ನಿಮ್ಮ ಆರ್ಥಿಕತೆ ಈ ಬೇಸಿಸ್ ಮೇಲೆ ರೆಕಮೆಂಡ್ ಮಾಡಿದಂತ ಸಮಿತಿ ಯಾವ್ದಪ್ಪ ಅಂದ್ರೆ ಸುರೇಶ್ ತೆಂಡೂಲ್ಕರ್ ಸಮಿತಿ. Very important. So ಈ ಸಮಿತಿಗಳ ಬಗ್ಗೆ ಎಲ್ಲ ಸೊ ಬೇಸಿಕ್ ಆಗಿ ಇನ್ಫಾರ್ಮೇಶನ್ ಬೇಕು. ಸೊ ಇದನ್ನ ಥಿಯರಿ ಕ್ಲಾಸ್ ತರ, ಸೊ ಕೆಲವು ಕಮಿಟೀಸ್ನ ಒಂದ್ ನಾಲ್ಕು ನಾಲ್ಕು ಪಾಯಿಂಟ್ಸ್ ತರ ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು MCQ, multiple choice questions. So ಅದಕ್ಕೋಸ್ಕರ ಈ ತರ ಹಾಕಿದ್ದೀನಿ. ಥಿಯರಿ ತರ ಅದನ್ನ ಕೆಲವು ಕಮಿಟೀಸ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ನೆಕ್ಸ್ಟ್ ಯಾವಾಗಾದ್ರೂ, ಆಯ್ತಾ? ನೆಕ್ಸ್ಟ್, ಸಣ್ಣ ಹಣಕಾಸು ಬ್ಯಾಂಕ್ಗಳು ಮತ್ತು ಪಾವತಿ ಬ್ಯಾಂಕ್ಗಳು ಇದರ ಪರಿಕಲ್ಪನೆಯನ್ನ ಯಾವ ಸಮಿತಿ ಶಿಫಾರಸು ಮಾಡಿತು? ಇವತ್ತೇನ್ ಸ್ಮಾಲ್ ಸ್ಕೇಲ್ ಬ್ಯಾಂಕ್ಸ್ ಇದೆಯಲ್ಲ, ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಸ್ ಮತ್ತೆ ಪೇಮೆಂಟ್ಸ್ ಬ್ಯಾಂಕ್ಸ್ ಈಗೆಲ್ಲ ಯೂಸ್ ಮಾಡ್ತಿದ್ದೀರಲ್ಲ, ಏರ್ಟೆಲ್ ಬ್ಯಾಂಕು, ಪೇಟಿಎಮ್, ಅವು ಇವು ಅಂತ ಅಂದ್ಬಿಟ್ಟೆಲ್ಲ, ಜಿಯೋ ಬ್ಯಾಂಕ್ಸ್, ಇವೆಲ್ಲ ಇವಕ್ಕೆಲ್ಲ ರೆಕಮೆಂಡ್ ಮಾಡಿದಂತ ಸಮಿತಿ ಯಾವ್ದಪ್ಪ ಅಂತಂದ್ರೆ ನಚಿಕೇತ್ ಮೋರಾ ಸಮಿತಿ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳ್ತಾನೆ, ವೆರಿ ಇಂಪಾರ್ಟೆಂಟ್. ಡೈರೆಕ್ಟ್ ಆಗಿ question answers, match the following ಅಲ್ಲಿ ಸಾಮಾನ್ಯವಾಗಿ ಬರ್ತಾ ಇರತ್ತೆ ಈ ತರದ ಕ್ವಶನ್ ಆನ್ಸರ್ಸ್ ಎಲ್ಲ, ಅದಕ್ಕೆ ತಿಳ್ಕೊಳ್ಳಿ. ನೆಕ್ಸ್ಟ್, ರಂಗರಾಜನ್ ಸಮಿತಿಯು ಯಾವ ವಿಷಯಕ್ಕೆ ಸಂಬಂಧಿಸಿದೆ? ರಂಗರಾಜನ್ ಸಮಿತಿ ಅಂದ ತಕ್ಷಣನೇ ನಿಮ್ಗೆ ಬಡತನದ ನೆನಪಿಗೆ ಬಂದ್ಬಿಡುತ್ತೆ. ರಂಗರಾಜನ್ ಸಮಿತಿ ಅಲ್ಲಿ ಪಾವರ್ಟಿಗೆ ಸಂಬಂಧಪಟ್ಟಂಗೆ ಬರುತ್ತೆ. ಸೊ ಇಲ್ಲಿ ಆಪ್ಷನ್ ಇಲ್ಲ, ಇಲ್ಲಿರೋದು ಖಾಸಗೀಕರಣ, ಡಿಸ್ಇನ್ವೆಸ್ಟ್ಮೆಂಟ್ ಸಂಬಂಧಪಟ್ಟಂಗೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್. ಖಾಸಗೀಕರಣ ಅಂದ್ರೆ ಡಿಸ್ಇನ್ವೆಸ್ಟ್ಮೆಂಟ್, ನೀವು ಫಂಡ್ಸ್ ಎಲ್ಲ ಇನ್ವೆಸ್ಟ್ಮೆಂಟ್ ಇದು ಮಾಡ್ತಿರಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ. ಸೊ ಹಳೆ ಕಮಿಟಿ 90s ಅಲ್ಲಿ ಮಾಡಿದಂತ ಸಮಿತಿ, ವೆರಿ ಇಂಪಾರ್ಟೆಂಟ್. ಸೊ ಖಾಸಗಿಯವರೆಲ್ಲ ಭಾಗಿಯಾಗಂತ ಒಂದು ರೆಕಮೆಂಡೇಶನ್ ಕೊಟ್ಟಂತ ಸಮಿತಿ ರಂಗರಾಜನ್ ಸಮಿತಿ. ನೆಕ್ಸ್ಟ್ ಅಭಿಜಿತ್ ಸೇನ್ ಸಮಿತಿ ಯಾವುದಕ್ಕೆ ಸಂಬಂಧಿಸಿದೆ? ಸೊ ಇದು ಆಹಾರ ಭದ್ರತೆ, ಫುಡ್ ಸೆಕ್ಯೂರಿಟಿಗೆ ಸಂಬಂಧಪಟ್ಟಂತದ್ದು. ಡೈರೆಕ್ಟ್ ಆಗಿ ಕೇಳಿದ ಸಾಕಷ್ಟು ಎಕ್ಸಾಮ್ಸ್ ಅಲ್ಲಿ ಫುಡ್ ಸೆಕ್ಯೂರಿಟಿಗೆ ಸಂಬಂಧಪಟ್ಟಂತ ಸಂಸ್ಥೆ ಯಾವುದು ಅಂದ್ರೆ ಅಭಿಜಿತ್ ಸೇನ್ ಸಮಿತಿ. ನೆಕ್ಸ್ಟ್ ತಾರಾಪುರ್ ಸಮಿತಿ ಯಾವ್ದಕ್ಕೆ ಸಂಬಂಧಿಸಿದೆ? ಸೊ ಎಲ್ಲ ಹಳೆ ಪೇಪರ್ಗಳಲ್ಲಿ ಬರ್ತಾ ಇತ್ತು. ಇದು ಪೂರ್ಣ ಬಂಡವಾಳದ ಪರಿವರ್ತನೆ. ಸೊ ವೆರಿ ಇಂಪಾರ್ಟೆಂಟ್, ಕ್ಯಾಪಿಟಲ್ ಅಕೌಂಟ್ಗೆ ಸಂಬಂಧಪಟ್ಟಂಗೆ. ಸೊ ವೆರಿ ಇಂಪಾರ್ಟೆಂಟ್. ಅಲ್ಲಿ ಕೆಲವು ರಿಸ್ಟ್ರಿಕ್ಷನ್ಸ್ ಇತ್ತು, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು ಹೊರಗಡೆ, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅದು ಇದಕ್ಕೆಲ್ಲ ಸಂಬಂಧಪಟ್ಟಂಗೆ ಕ್ಯಾಪಿಟಲ್ ಅಕೌಂಟ್ ಇದರಲ್ಲೆಲ್ಲ ಅದಕ್ಕೆ ಎಷ್ಟು ರೇಷಿಯೋ ಹೊರಗಡೆಯವರೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಹಾಗೆ ಹೀಗೆ ಅಂತ ರೆಕಮೆಂಡೇಶನ್ಸ್ ಕೊಟ್ಟರು. ನಿಮಗೆ ಡೀಟೇಲ್ ಎಲ್ಲ ಕಾನ್ಸೆಪ್ಟ್ ಎಲ್ಲ ಬೇಡ, ನಿಮಗೆ ಬೇಸಿಕ್ ಆಗಿ ಇನ್ಫಾರ್ಮೇಶನ್ ತಿಳ್ಕೊಂಡ್ರೆ ಸಾಕು, ಆಯ್ತಾ? ನಮ್ಮ PC, PSI, FDA, SDA ಈ ತರ ಎಕ್ಸಾಮ್ಸ್ಗಳು ಡೈರೆಕ್ಟ್ ಆಗಿ ಆ ಕ್ವಶನ್ ಹಂಗೆ ಕೇಳ್ತಾನೆ. ಪೂರ್ಣ ಬಂಡವಾಳದ ಪರಿವರ್ತನೆಗೆ ಸಂಬಂಧಪಟ್ಟಂತ ಕಮಿಟಿ. ನೆಕ್ಸ್ಟ್ ವಿಶ್ವನಾಥನ್ ಸಮಿತಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ ಅಂತಂದ್ರೆ ಇವರು ಬ್ಯಾಂಕಿಂಗ್ ವಂಚನೆಗಳಿದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ವಿಶ್ವನಾಥನ್ ಸಮಿತಿ ನೇಮಕ ಆಯ್ತು. ಸೊ ವೆರಿ ಇಂಪಾರ್ಟೆಂಟ್, ಕೇಳಿದ್ದಾನೆ ಸಾಕಷ್ಟು ಎಕ್ಸಾಮ್ಸ್ ಅಲ್ಲಿ, SSC exams ಅಲ್ಲೆಲ್ಲ. ಸೊ ಕೇಳೋ ಸಾಧ್ಯತೆ ಇದೆ ನಮ್ಮಲ್ಲೂ. ನೆಕ್ಸ್ಟ್ ಅರ್ಜುನ್ ಸೇನ್ ಗುಪ್ತಾ ಸಮಿತಿ ಯಾವ್ದಕ್ಕೆ ಸಂಬಂಧಿಸಿದೆ? ಸೊ ಇದು ಅಸಂಘಟಿತ ವಲಯ ಅಂದ್ರೆ ಅನಾರ್ಗನೈಸ್ ಸೆಕ್ಟರ್ಸ್ ಇರುತ್ತಲ್ಲ, ಸೊ ಕೆಲವು ಆಟೋ ಓಡಿಸೋರು, ಬೀಡಿ ಕಾರ್ಮಿಕರು, ಈ ತರ ಕೆಲವು ಅನಾರ್ಗನೈಸ್ ಸೆಕ್ಟರ್ಸ್ ಇದನ್ನ ಇಂಪ್ರೂವ್ ಮಾಡೋದಕ್ಕೆ ಕೆಲವು ಸಜೆಷನ್ಸ್ ಕೊಟ್ಟಂತ ಸಮಿತಿ ಯಾವುದು? ಅರ್ಜುನ್ ಸೇನ್ ಗುಪ್ತಾ ಸಮಿತಿ. Very very important. ಇಷ್ಟು ಕೆಲವು ಕಮಿಟಿಗಳು ಈಗ ಒಂದು 10 ನಿಮಿಷದ ಮುಂದೆ ಕೂತ್ಕೊಂಡು ಒಂದು ಕ್ವಶನ್ ಆನ್ಸರ್ಸ್ ರೆಡಿ ಮಾಡಿದೆ. ಸೊ ಇದೇ ತರ ಇನ್ನೊಂದು ಒಂದು 15 ಟು 20 ಕಮಿಟೀಸ್ ಬರ್ತದೆ. ಆಮೇಲೆ ಬಡತನಕ್ಕೆ ಸಂಬಂಧಪಟ್ಟಂಗೆ ಕೆಲವು ಕಮಿಟೀಸ್ ಬರ್ತವೆ. ಅವನ್ನೆಲ್ಲ ಸೇರಿಸಿ ಒಂದು 2-3 ವಿಡಿಯೋ ಮಾಡೋಣ. ಯಾಕೆ ಸರ್ 2-3 ವಿಡಿಯೋ ಅಂದ್ರೆ, ಕೆಲವು ನಮ್ಮ ಸ್ಟೂಡೆಂಟ್ಸ್ ಇತ್ತೀಚೆಗಂತೂ ಒಂಥರ ಸಣ್ಣ ಸಣ್ಣ ವಿಡಿಯೋ ಅಷ್ಟೇ ಲೈಕ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಒಂದು 5 ಟು 8 ಮಿನಿಟ್ಸ್ ಆ ಥರ ವಿಡಿಯೋಸ್ ಮಾಡಿ ಶೇರ್ ಮಾಡೋಣ. ತುಂಬಾ ಒಂದು ಅರ್ಧ ಗಂಟೆ ಮಾಡಿದ್ರೆ ಏನೇನು ಹೇಳೋರೋ, ಏನೇನು ಕತೆಗಳು ಹೊಡೆದವ್ರೋ ಇಲ್ಲಿ ಅನ್ನೋ ಲೆವೆಲಿಗೆ ಬಂದ್ಬಿಟ್ಟಿದ್ದಾರೆ ನಮ್ಮ ಸ್ಟೂಡೆಂಟ್ಸು. ಸೊ ಎಲ್ಲ ರೆಡಿಮೇಡ್ ಫುಡ್ ಥರ ಕೊಡ್ಬೇಕೀಗ. ಸೊ ಅದಕ್ಕೋಸ್ಕರ ಇಷ್ಟು ಕೆಲವು ಒಂದು 12-13 ಕಮಿಟಿಗಳನ್ನ ಇಲ್ಲಿ ಹಾಕಿದ್ದೀನಿ. ಇನ್ನೊಂದು 15 ಕಮಿಟಿ. ಸೊ ಟೋಟಲ್ ಒಂದು 25ರಿಂದ 30 ಕಮಿಟಿ ನೀವು ನೋಡ್ಕೊಂಡ್ಬಿಟ್ರೆ ಎಕನಾಮಿಕ್ಸ್ ಅಲ್ಲಿ ಯಾವ ಕ್ವಶನ್ ಮಿಸ್ ಆಗಲ್ಲ. 100% ನಿಮ್ಮ KAS ಆಗಲಿ, PSI, PDO, FDA, SDA ಎಲ್ಲದರಲ್ಲೂ ರಿಪೀಟ್ ಆಗೇ ಆಗ್ತದೆ. ಸೊ ಇನ್ನೊಂದು 2-3 ವಿಡಿಯೋನ ಸೊ ಇನ್ನೊಂದು 2-3 ಡೇಸಲ್ಲಿ ಅದನ್ನು ಕೂಡ ಹಾಕ್ತೀನಿ, ಆಯ್ತಾ? So thank you. ನಿಮ್ಗೆ ಯಾವ್ದಾದ್ರು ಕಮೆಂಟ್ ಇದ್ರೆ, ಸ್ಪೆಸಿಫಿಕ್ ಸೆಕ್ಷನ್ ಬೇಕು, ಇಂಥ ವಿಚಾರಗಳು ಬೇಕು ಅಂದ್ರೆ ದಯಮಾಡಿ ಕಮೆಂಟ್ ಸೆಕ್ಷನ್ ಹಾಕಿ. ಈ ವಿಡಿಯೋನ ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ ಶೇರ್ ಆಗಿರುತ್ತೆ. ನಿಮ್ಮ ಕಮೆಂಟ್ ಸೆಕ್ಷನ್ ಹಾಕಿ. ಸೊ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ನೀವು ವಾಟ್ಸಪ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಕಳಿಸಿದ್ರೆ ನಮ್ಮ ಆ್ಯಪ್ ಲಿಂಕ್ ಎಲ್ಲಾನು ಬರುತ್ತೆ. ನಮ್ಮ ಪ್ರತಿಯೊಂದು ಕ್ಲಾಸ್ನ PDF ಮತ್ತೆ ವಿಡಿಯೋ ಲಿಂಕ್ಸ್ ಎಲ್ಲ ಇಲ್ಲಿ ಫ್ರೀಯಾಗಿ ಸಿಗುತ್ತೆ. ನಮ್ಮ ಸ್ಪರ್ಧಾ ಚಿಗುರಿನ ಆ್ಯಪ್ನ ಪ್ಲೇ ಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಮಿಸ್ ಮಾಡದೆ ನಮ್ಮ ಯೂಟ್ಯೂಬ್ ಮತ್ತು ಫೇಸ್ಬುಕ್ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಆಗಿ, ಅಲರ್ಟ್ಗಳು ಬರುತ್ತೆ. ಸೊ ನಮ್ಮ ನೋಟ್ಸ್ ಅಂತೂ ಫ್ರೀಯಾಗಂತೂ ಸಿಗುತ್ತೆ ನಮ್ಮ ಆ್ಯಪಲ್ಲಿ, ಆಯ್ತಾ? So thank you very much. ಸಿಗೋಣ, ಸಖತ್ತಾಗಿ ಓದಿ. ನೆಕ್ಸ್ಟು ಇನ್ನು ಫರ್ದರ್ ಕಮಿಟೀಸ್ ಎಲ್ಲ ಆ್ಯಡ್ ಮಾಡಿ ಇನ್ನು ಹೊಸ ಹೊಸ ವಿಚಾರಗಳನ್ನ ನೋಡ್ತಾ ಹೋಗೋಣ. Thank you.